ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದಲ್ಲಿ ಮುಂದಿನ ನವೆಂಬರ್ ತಿಂಗಳ ಕೊನೆಯಲ್ಲಿ 110 ಕೆರೆಗಳಿಗೆ ಸೇರಿದಂತೆ ಉಳಿದ ಎಲ್ಲ ಕೆರೆಗಳಿಗೆ ನದಿ ಮೂಲದಿಂದ ನೀರು ತುಂಬಿಸುವ ಪ್ರಕ್ರಿಯೆಗೆ ಚಾಲನೆ ನೀಡಲಾಗುವುದು ಎಂದು ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ಅವರು ಪ್ರತಿಭಟನಾ ನಿರತ ರೈತರುಗಳಿಗೆ ಭರವಸೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷ ಪಿ ಶಶಿಧರ್, ಉಪಾಧ್ಯಕ್ಷ ಕಣ್ಣಪ್ಪ, ತಹಸೀಲ್ದಾರ್ ತನ್ಮಯ್ ಸೇರಿದಂತೆ ಕಾವೇರಿ ನಿಗಮದ ಅಧಿಕಾರಿ ವರ್ಗದವರು ಹಾಗೂ ರೈತ ಮುಖಂಡರುಗಳು ಹಾಜರಿದ್ದರು.
ಹೇಳ್ತಿರೋದು ಅರ್ಥ ಆಯ್ತು. ಅವ್ರು ಏನ್ ಹೇಳ್ತಿರೋದು 53 ಮುಗ್ದಿದೆ, 57 ಅಲ್ಲಿ ಕೊಡ್ತೀರ ಅಂತ. ನೀವೇನ್ ಹೇಳ್ತೀರಾ ಇರೋದ್ರಲ್ಲಿ ಕೊಡಕ್ ಅವಕಾಶ ಮಾಡ್ಕೊಡಿ ಅಂತ. ನಾ ಒಂದಿನ ಬೈರೇಗೌಡರಿಗೆ, ಕೃಷ್ಣ ಬೈರೇಗೌಡರಿಗೆ ಒಂದ್ಸಲಿ ಮಾತಾಡ್ತೀನಿ. ಅವ್ರೇನಾದ್ರು ಟೈಮ್ ಕೊಟ್ಟಾಗ ಇಲ್ಲಿಗೆ ಕರೆಸ್ತೀನಿ, ನಿಮ್ ಜೊತೆ ಇದು ಚರ್ಚೆ ಮಾಡಿ ನಿಮ್ಮ ರೈತರ ಮುಖಂಡರು ಒಂದ್ ಮೂರ್ನಾಲ್ಕು ಜನ ಬಂದ್ರೆ, ಇಲ್ಲ ಬೆಂಗಳೂರಿಗೆ ಹೋಗಿ ಅವ್ರಿಗೆ ಅಪಾಯಿಂಟ್ಮೆಂಟ್ ತಗೋತೀನಿ ಅವ್ರ ಆಫೀಸಲ್ಲಿ. ಅವ್ರು ಸಿಕ್ತಾಗ ಮಾತಾಡಿ ಅದ್ರ ಬಗ್ಗೆ ಸಾಲ್ವ್ ಮಾಡೋಣ ಪ್ರಯತ್ನ ಪಡೋಣ. ಒಂದಂತೂ ನಿಜ, ಮೂರು ಇಶ್ಯೂ ಇದೆ, ಅದು ಇಲ್ಲಿ ಬಂದಾಗಲೂ ಹೇಳಿದ್ದಾರೆ. ಗೋಮಾಳ ಒಂದು, ಎರಡನೇದು ಗುಂಟೋಪು, ಶೇಂದಿವನ ಮೂರು. ನಾಳೆ ದಿನ ಗ್ರಾಮಗಳಲ್ಲಿ ಅಭಿವೃದ್ಧಿ ಆಗ್ಬೇಕು, ಒಂದು ಹಾಸ್ಪಿಟ್ಲ್ ಆಗ್ಬೇಕು ಅಂದ್ರೆ ನಮ್ಗೆ ನಾಳೆ ಜಾಗ ಸಿಗಲ್ಲ. ಸೊ ಅದನ್ನ ಈಗ ಇಮಿಡಿಯೇಟ್ ಆಗಿ ಅಲಾಟ್ ಮಾಡ್ಲಿಕ್ಕೆ ಬರಲ್ಲ ಅಂತ ಅವ್ರು ಅವತ್ತು ಸ್ಪಷ್ಟವಾಗಿ ಗುಂಡ್ಲುಪೇಟೆ ಗುರುಭವನದಲ್ಲಿ ನಡೆದಂತ ಕಾರ್ಯಕ್ರಮದಲ್ಲಿ ಹೋದ ವರ್ಷ ಹೇಳಿದ್ದಾರೆ. ನಾನು ಅವ್ರಿಗೆ ಒಂದು ಮನವಿ ಮಾಡಿದ್ದೀನಿ ಅಂದ್ರೆ, ನಮ್ ಗೋಮಾಳನು ಬೇಡ ಏನೋ ಬೇಡ, ಈಗ ಇರೋಂಥ ರೈತರು ಏನು ಸಾಗುವಳಿ ಮಾಡ್ಕೊಂಡ್ ಬರ್ತಾರೆ ಅದನ್ನ ಫಾರೆಸ್ಟ್ ಲ್ಯಾಂಡ್ ಅಂತ ಮಾರ್ಕ್ ಮಾಡ್ಬಿಟ್ಟಿದ್ದಾರೆ ಈಗ ಹೋಗಿ ಹೋಗಿ. ಬಟ್ ಏನು ಅಂದ್ರೆ ಫಾರೆಸ್ಟ್ನವರು ರೈತರುಗಳಿಗೆ ನೀವು ಫಸಲು ತೆಗೀರಿ ಅಂತ ಏನ್ ಗಲಾಟೆ ಮಾಡ್ತಿಲ್ಲ. ಬಟ್ ನಮ್ದು ಜಮೀನಿದು, ಸರ್ಕಾರದಲ್ಲ ಇದು, ನಿಮ್ದಲ್ಲ ಇದು, ನಮ್ಮ ಅರಣ್ಯ ಇಲಾಖೆ ಅಂತ ಮಾಡ್ತಾರೆ. ಅಟ್ಲೀಸ್ಟ್ 16 ಸರ್ವೆ ಮಾಡಿ ಕ್ಲಿಯರ್ ಆಗಿ ಅಟ್ಲೀಸ್ಟ್ ಒಂದ್ ಕಡೆ 5 ಎಕರೆಗೆ ಹಾಕಿದ್ರೆ 3 ಎಕರೆನಾದ್ರು ಬಿಡಿಸ್ಕೊಡಿ ಲೀಗಲ್ ಆಗಿ ಅಂತ ನಾವ್ ಹೇಳ್ತಿದೀವಿ. ಅದ್ರ ಬಗ್ಗೆ ಸಕಾರಾತ್ಮಕ ಸ್ಪಂದಿಸಿದ್ದಾರೆ. ಅವ್ರ ಜೊತೆ ಇನ್ನೊಂದ್ಸಲಿ ನಾನು ಚರ್ಚೆ ಮಾಡಿ ನಿಮ್ನೆಲ್ಲ ಕರ್ಕೊಂಡು ಹೋಗ್ತೀನಿ, ಬನ್ನಿ ಒಂದ್ಸಲಿ ಹೋಗ್ತೀವಿ.
ಸರ್, ಈಗ 260 ಸರ್ವೆ ನಂಬರ್ ಸರ್.
ಅದು 18, 19, 21, 22ರಲ್ಲಿ ಆಗಿದೆ. ಅವು ಅರ್ಜಿಗಳು 8,000ಕ್ಕೂ ಅಧಿಕ ಅರ್ಜಿ ಬಂದಿದೆ. ಅದ್ರಲ್ಲಿ 4,000 ರಿಜೆಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ರಿಜೆಕ್ಟ್ ಆಗಿರೋ ಕಾರಣಗಳನ್ನು ತಿಳ್ಕೋಬೇಕಾಗಿದೆ. ಜೊತೆಗೆ ಏನು ನೀವು ಕಂದಾಯ ಇಲಾಖೆಯವರು ಅರಣ್ಯ ಇಲಾಖೆಗೆ 12,000 ಎಕರೆವರೆಗೆ ಹೆಕ್ಟೇರ್ ಕೊಟ್ಟಿದ್ದಾರೆ ಅಂತ ಹೇಳಿದ್ದೀರಾ. ಅದು ಕೂಡ ಇವತ್ತು ನೀವೇ ನೋಡ್ತಿದ್ದೀರಾ ಭವಿಷ್ಯ ಎಲ್ಲೆಲ್ಲಿ ಕಾಡು ಪ್ರಾಣಿಗಳು ಈಗ ಹತ್ತತ್ರಕ್ಕೆ ಬರಕ್ ಶುರುವಾಗಿರೋದ್ರಿಂದ ಅದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಮಾರ್ಕ್ ಮಾಡಿ ಫೆನ್ಸ್ ಮಾಡ್ಲಿಕ್ಕೆ ಅವಕಾಶ ಮಾಡಿದ್ದಾರೆ. ಅದ್ರ ಬಗ್ಗೆ ಈಗ ಸಾಕಷ್ಟು ಚರ್ಚೆಗಳು ನಡೆದು ಮಾನ್ಯ ಕಂದಾಯ ಸಚಿವರು ಕೂಡ ಗುಂಡ್ಲುಪೇಟೆಗೆ ಬಂದು ಅದ್ರ ಬಗ್ಗೆ ಒಂದು ಸಭೆ ಮಾಡಿ ಕಂದಾಯ ಇದೇನು ನಾವು ಸಾಗುವಳಿ ಕೊಡ್ಬೇಕು ಅಂತ ಹೇಳಿ ಲಾಸ್ಟ್ ಇಯರ್ ಒಂದು 50 ಜನ ಕೊಟ್ಟಿದ್ವಿ. ಆ ಸಭೆನೂ ಆಗಿದೆ ಹೋದ 2023 ಡಿಸೆಂಬರ್ ಅನ್ಸುತ್ತೆ, ಇಲ್ಲ 24 ಡಿಸೆಂಬರ್ ಅಲ್ಲಿ ಆಗಿದೆ.
ಈ ಉಳ್ದವ್ರಿಗೆ ಕೊಡಬೇಕು ಅಂತ ಹೇಳಿ ನಾನೇ ಮೇನ್ ಆಗಿ ಯಾವ ಎಲ್ಲ ದಿನ ನಮ್ಗೆ ಅರ್ಜಿ ನನಗೆ ಪರ್ಸನಲ್ ಆಗಿ ಬರ್ತಿರೋದ್ರಿಂದಾನೇ ನಾನು ಸ್ಟ್ರಿಕ್ಟ್ ಆಗಿ ಆಗ್ಬೇಕು ಅಂತ ಹೇಳಿ ಹೋದ್ ಸೋಮವಾರ ಅರೆ ನಮ್ಮ ತಹಸೀಲ್ದಾರು ಮತ್ತೆ ಲ್ಯಾಂಡ್ ಸರ್ವೇಯರ್ಗಳು ಮತ್ತೆ ಫಾರೆಸ್ಟ್ ಎಲ್ಲ ಕರೆದು ಜಂಟಿ ಸರ್ವೆ ಮಾಡಬೇಕು ಇಮಿಡಿಯೇಟ್ ಆಗಿ ಅಂತ ಹೇಳಿ ಅವ್ರಿಗೆ 2 ತಿಂಗಳು ಟೈಮ್ ಕೊಟ್ಟಿದ್ದೀವಿ ನಾವು, 2ರಿಂದ 2.5 ತಿಂಗಳು. ಯಾಕಂದ್ರೆ ಒಂದೇ ಸಲಿಗೆ ಒಂದೇ ದಿನಕ್ಕೆ ತುರ್ತಾಗಿ ಆಗಕ್ಕಾಗಲ್ಲ, ಮಾಡೋ ಅಂಥದ್ದು ಸುಮಾರು ಅರ್ಜಿಗಳಿರೋದ್ರಿಂದ ಮಾಡ್ಕೊಡಿ ಅಂತ ಹೇಳಿದ್ವಿ. 1 to 5 ಏನಾಗಿದೆ ಅದನ್ನ ಕ್ಲಿಯರ್ ಮಾಡ್ಲಿಕ್ಕೂ ಈಗಾಗಲೇ ತಹಸೀಲ್ದಾರ್ಗೆ ಕ್ರಮ ಕೈಗೊಳ್ಳಿ ಅಂತ ಹೇಳಿದೀವಿ. ಖಂಡಿತವಾಗ್ಲೂ ಅದನ್ನ ಮಾಡ್ತೀವಿ. ಮಾಡದೆ ಅಂತೂ ಸಾಗುವಳಿ ಚೀಟಿ ಲೀಗಲ್ ಆಗಿ ಯಾವುದೇ ತರದ ಸಮಸ್ಯೆಗಳಿಲ್ಲದೆ ಮಾಡೋ ಅಂಥದ್ದನ್ನ ಖಂಡಿತವಾಗ್ಲೂ ಮಾಡ್ಕೊಡೋ ಕೆಲಸ ಮಾಡೇ ಮಾಡ್ತೀವಿ. ಅದ್ರಲ್ಲಿ ಯಾವುದೇ ತರದ ಅನುಮಾನಗಳು ಬೇಡ. ಯಾಕಂದ್ರೆ ಇವತ್ತಾಗ್ಲೇ ಸುಮಾರು ಅದ್ರ ಬಗ್ಗೆ ಚರ್ಚೆಗಳು ನಡೀತಿದೆ, ಮಾಡೋ ಅಂಥದ್ದು ಮಾಡಿದ್ವಿ. ಈಗ ಮಾತಾಡ್ತಾ ಒಂದು ವಿಚಾರನೂ ಸೀಗೆವಾಡಿದ್ದು ಒಂದು ವಿಚಾರ ಬಂದಿತ್ತು. ಅಲ್ಲಿ 350 ಎಕರೆ ಸಾಗುವಳಿ ಕೊಡ್ಬೇಕು, ಅಲ್ಲಿ ಅರ್ಜಿ ಹಾಕೊಂಡಿರೋದು 800 ಜನ. 800 ಜನಕ್ಕೆ ಸಾಗುವಳಿಗೆ ಎಲ್ಲಿ ಈಗ 350 ಎಕರೆಯಲ್ಲಿ 800 ಜನಕ್ಕೆ ಎಲ್ಲಿ ಕೊಡಕ್ ಬರ್ತದೆ? ಇಂಥ ಸಮಸ್ಯೆಗಳು ಅಲ್ಲಿ ಸರ್ಕಾರದ ಮಟ್ಟದಲ್ಲೂ ಇದಾವೆ. ಕಾನೂನು ಪ್ರಕಾರ ಲೀಗಲ್ ಆಗಿ ನನ್ನ ಉದ್ದೇಶ ಲೀಗಲ್ ಆಗಿ ಏನಾಗಬೇಕು ಅದನ್ನ ಮಾಡ್ಕೊಡೋ ಅಂತ ಕೆಲಸ 100% ಮಾಡ್ತೀವಿ. ಎರಡನೇದಾಗಿ ನೀವು ಮೇಜರ್ ಆಗಿ ನೀರಿನ ವಿಚಾರ ಹೇಳಿದ್ರಿ, ಖಂಡಿತವಾಗ್ಲೂ ನೀರು ತುಂಬಿಸೋ ಕೆಲಸ ಅದೇನಾಗಿದೆ ಹಿಂದೆ ಅದೇನು ಅಕ್ಟೋಬರ್ 2024ರಲ್ಲಿ ತುಂಬಿಸ್ತೀವಿ ಅಂತ ಹೇಳಿದ್ರಿ, ಅದನ್ನ ಈಗ ಚರ್ಚೆ ಮಾಡಿದೀವಿ. ಸಮಸ್ಯೆಗಳಂತೂ ಇದೆ. ನಾನು ಯಾಕೆ ಅಲ್ಲಿ ಹೋಗಿ ನೋಡಿದೆ ಅಂದ್ರೆ ಸುಮ್ನೆ ಹೇಳ್ತಿದ್ರು, ನಾವು ಏನ್ ಮೋಟ್ರನ್ನ ಅಷ್ಟು ಕಷ್ಟನ ರಿಪೇರಿ ಮಾಡೋದಂತ ಹೋಗಿ ನೋಡಿದಾಗ್ಲೇ ಗೊತ್ತಾಗಿದ್ದು ಅಲ್ಲಿ ಮೇಡ್ ಟು ಆರ್ಡರ್ ಪಾರ್ಟ್ಸ್ ಬರ್ಬೇಕು, ಅದನ್ನ ರೆಡಿ ಇಟ್ಕೊಂಡಿರಲ್ಲ, ಪೂನಾದಿಂದ ಆರ್ಡರ್ ಮಾಡಿ ಮಾಡಿ ತರಿಸ್ಬೇಕು. ಜೊತೆಗೆ ಕೆಟ್ಟೋದಾಗ ಅದನ್ನ ಇನ್ನೇನಾದ್ರು ರನ್ ಮಾಡಿ ನೋಡ್ಬೇಕು. ಈಗ ಒಂದ್ ಮೋಟ್ರ್ ರೆಡಿ ಮಾಡ್ಲಿಕ್ಕೂ ಇನ್ನೂ 15-20 ದಿನ ಟೈಮ್ ಬೇಕಾಗಿದೆ. ಅದು ನಾನೇ ನೋಡಿದಾಗ ಒಳಗಡೆ ಏನ್ ತೆಗ್ದಿರೋದು ಸಿಕ್ಕಾಪಟ್ಟೆ ಹೆವಿ ಮೋಟ್ರ್ ಅದು 2000 HP ಅನ್ಸ್ತದೆ. ಹಂಗಾಗಿ ಆ ಒಂದು ಸಮಸ್ಯೆ ಇರೋದ್ರಿಂದ ಖಂಡಿತವಾಗ್ಲೂ ನೀರು ಬಿಡಿಸೋಂಥ ಕೆಲಸ ಮಾಡ್ತೀವಿ. 2021ರಲ್ಲಿ ಬಿಟ್ಟರೆ 23ರಲ್ಲಿ ಈಗ ನೀವು ಏನು ಹೇಳ್ತೀರಾ, ಮಳೆ ನೀರು 50% ಇತ್ತು, ಬಟ್ ಕಾವೇರಿ ನೀರಾವರಿ ನಿಗಮದವರು 70% ನಾವು ಬಿಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಏನಾದ್ರು ಆಗಲಿ ಒಟ್ಟಿನಲ್ಲಿ ಅವತ್ತೊಂದು ದಿನ ನೀರಿತ್ತು, ಮಳೆನೋ ಅಥವಾ ಕೆರೆ ನೀರು ತುಂಬಿಸೋ ಯೋಜನೆ ಅಡಿಯಲ್ಲಿ ನೀರಂತೂ 2023ರಲ್ಲೂ ತುಂಬಿದೆ. 24ರಲ್ಲಿ ಪ್ರಾಬ್ಲಮ್ಗಳು ಶುರುವಾಗಿದೆ. ಮೋಟ್ರ್ ಆನ್ ಮಾಡಕ್ ಹೋದಾಗ ಏನ್ ಸಮಸ್ಯೆ ಅಂತ ಕೇಳಿ ಅವಾಗ ನೋಡಿದಾಗ ಸಮಸ್ಯೆಗಳಾಗಿರೋದಂತೂ ನಿಜ. ಅದ್ರಲ್ಲಿ ಯಾವುದೇ ತರದ ಇದಿಲ್ಲ, ಸುಳ್ಳು ಅಥವಾ ಅಧಿಕಾರಿಗಳು ದಿಕ್ ತಪ್ಪಿಸ್ತಿಲ್ಲ. ಯಾಕಂದ್ರೆ ಈ ದಿಕ್ ತಪ್ಪಿಸ್ತಾರೆ ಅನ್ನೋ ವಿಚಾರಕ್ಕೆ ನಾನೇ ಖುದ್ದು ಹೋಗಿ ನೋಡ್ಕೊಂಡ್ ಬಂದಿದ್ದೆ ಅದನ್ನ. ಅಲ್ಲಿ ಹೋಗಿ ನೋಡಿದಾಗ ಸಮಸ್ಯೆಗಳಿದಾವೆ. ಯಾಕಂದ್ರೆ ಒಂದು 15-11 ವರ್ಷದ ಮೇಲೆ ಆಗಿದೆ ಅಲ್ಲಿ ಮೋಟ್ರನ್ನ ಇನ್ಸ್ಟಾಲ್ ಮಾಡಿ, ಅವತ್ತಿಂದ ಅದನ್ನ ರಿಪೇರಿ ಮಾಡಿಲ್ಲ. ಅದು ಇಷ್ಟು ಕೆಪಾಸಿಟಿಲಿ ಇಷ್ಟು ವರ್ಷ ಓಡಿರೋದಕ್ಕೆ ಅದು ಸರ್ವಿಸ್ ಆಗ್ಲೇಬೇಕು. ಸರ್ವಿಸ್ ಆಗದೆ ಅಂತೂ ಅದನ್ನ ರನ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಬಹುಶಃ ಇನ್ನೇನಾದ್ರು ಓಡಿಸಿದ್ರೆ ಅದ್ ನೋಡಿದ್ರೆ ಬ್ಲಾಸ್ಟೇ ಆಗಂಗಿದೆ ಅದು.
ಪುನಃ ಪ್ರಾಬ್ಲಮ್ ಆಗಂಥದ್ದಿದೆ. ಈಗ ಪೂನಾದಿಂದ 2-3 ಮೆಟೀರಿಯಲ್ ಬಂದಿದೆ, ಅದಕ್ಕೆ ಈಗ ಇನ್ನೂ ಬುಷ್ಗಳು ಬರ್ಬೇಕಂತ ಈಗಲೂ ಅಧಿಕಾರಿಗಳ ಜೊತೆ ಮಾತಾಡಿದಾಗ ಅದನ್ನು ತರಿಸಿ ನಾವು ರೆಡಿ ಮಾಡಿಸಿ ಅದನ್ನ ಅಕಾರ್ಡಿಂಗ್ ಟು that ಮಿಷಿನಿಗೆ ಸೆಟ್ ಆಗಂಗೆ ಮಾಡಿಸ್ಬೇಕಾಗಿರೋದ್ರಿಂದ ಖಂಡಿತವಾಗ್ಲೂ ಮಾಡಿಸೋಂಥ ಕೆಲಸ ಮಾಡ್ತೀವಿ. ನೀರು ತುಂಬಿಸೋ ವಿಚಾರ ಏನು ನೀವು ಈಗ ಹಿಂದೆ ವಡ್ಗೆರೆ ಕೆರೆಗೆ ಬಂದು ನಿಂತೋಯ್ತು ಅಂತ ಹೇಳಿದ್ರಿ, ಅದನ್ನು ವಿಚಾರ ಹೇಳಿದೀವಿ. ಅದು ಯಾಕೆ ಹಂಗಾಯ್ತು ಅಂದಾಗ ಬೆಲ್ಟ್ ಪ್ರಾಬ್ಲಮ್ ಆಗಿತ್ತು ಅಂತ ನಿಮಗೂ ಹೇಳಿದ್ದಾರೆ, ನಮಗೂ ಅದೇ ಮಾಹಿತಿ ಕೊಟ್ಟಿದ್ದಾರೆ. ಮುಂದೆ ಈಗ ಸಮಸ್ಯೆಗಳು ಬರ್ತಾ ಇದೆ. ಬಹುಶಃ ಇದು ಸಮಸ್ಯೆ ಹೆಂಗಾಗ್ತೈತೆ ಅಂದ್ರೆ ಡಿಲೇ ಆಗ್ತಾನೆ ಇದೆ. ನಾನ್ ನೋಡಿದ ಪ್ರಕಾರ ಇನ್ನು 20-25 ದಿನನಾರು ಮಿನಿಮಮ್ ಬೇಕು ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ನಾ ಅಲ್ಲಿ ನೋಡೋ ಅದು ಮೋಟ್ರು ಇನ್ನೊಂದು ಸಾರಂಗನ್ನ ಒಂದು ಕಂಪ್ನಿಲಿ ಮೈಸೂರಲ್ಲಿ ಇನ್ನೆರಡು ಮೋಟ್ರ್ ರೆಡಿ ಆಗ್ತಿದೆ. ಈ ನಮ್ಮ ಕೆಪಾಸಿಟಿ ಏನಿಲ್ಲಿ ಈ ಕೆರೆಗಳಿಗೆ ಬಿಡಬೇಕು ಅಂದಾಗ 2 ಮೋಟ್ರು ರನ್ ಆಗಲೇಬೇಕು. ಒಂದು ಮೋಟ್ರು ರನ್ ಆಗಂತೂ ಮಾಡೋ ಅಂತ ಆಗಲ್ಲ, ಯಾಕಂದ್ರೆ ಅದು ಅಷ್ಟು ಕೆಪಾಸಿಟಿ ಜಾಸ್ತಿ ಇದೆ, ತುಂಬಕ್ಕೂ ಭಾರಿ ಸಮಸ್ಯೆ ಆಗ್ತದೆ. ಹಂಗಾಗಿ ನಾವು 2 ಮೋಟ್ರ್ ರನ್ ಮಾಡಿದ್ರೇನೆ ತಿರ್ಗಾ, ಇಲ್ಲ ಅಂದ್ರೆ ತಿರ್ಗಾ ಏನಾಯ್ತದೆ, ನಾಳೆ ಒಂದು ಮೋಟ್ರ್ ರನ್ ಮಾಡಕ್ ಶುರು ಮಾಡಿದ್ರೆ ಈ ನೀರು ಬಿಡಕ್ ನಾವು ಇಷ್ಟು ದಿನ ಪ್ರತಿಭಟನೆ ಮಾಡೋದು ಅನ್ನೋ ಥರ ಆಗ್ತದೆ. ಹಂಗಾಗಿ ನನ್ನ ಉದ್ದೇಶ ನೀವು ಒಂದ್ ಸ್ವಲ್ಪ ಕಾಲಾವಕಾಶ ಕೊಡ್ಲೇಬೇಕು. ನಾನು ಒಬ್ಬ ಪ್ರತಿನಿಧಿಯಾಗಿ ಸರ್ಕಾರದಲ್ಲಿ ಏನೇನು ನಡೀತಿದೆ, ಯಾವುದೇ ಥರದ ಹಣಕಾಸಿನ ತೊಂದರೆ ಇಲ್ಲ ಈ ಕಾರ್ಯಕ್ರಮದಲ್ಲಿ. ಎಲ್ಲ ಸುಮ್ಮನೆ ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟಿಲ್ಲ, ಅದು ಕಟ್ಟಿಲ್ಲ, ಅದು ಇದು ಅಂತ ಸುಮ್ಮನೆ ಪ್ರಚಾರ ಮಾಡ್ತಾರೆ. ಅದು ಯಾವುದೇ ಥರದ ಸಮಸ್ಯೆ ಇಲ್ಲ. ಏನು ಅನುದಾನ ಕಾವೇರಿ ನೀರಾವರಿ ನಿಗಮದಿಂದ KEBಗೆ ಹೋಗ್ಬೇಕು, ಅದು ಪ್ರತಿ 3 ತಿಂಗಳಿಗೆ ಒಂದ್ಸಲಿ ಅವ್ರದ್ದು ಏನು ಪೇಮೆಂಟ್ ಸ್ಟ್ರಕ್ಚರ್ ಇದೆ ಆ ಸ್ಟ್ರಕ್ಚರ್ ಪ್ರಕಾರ ಹೋಗ್ತಿದೆ. ಈ ಒಂದು ಮೋಟ್ರ್ ಕೆಟ್ಟೋಗಿರೋದು ನಮ್ಮ ದುರದೃಷ್ಟ ಅಂತಾನು ನಾನು ಅನ್ಕೋತೀನಿ. ಯಾಕಂದ್ರೆ ನನ್ನ ಕಾಲಾವಧಿಯಲ್ಲಿ ಇದಾಗಬಾರ್ದಾಗಿತ್ತು, ಆಗಿದೆ. ಆದ್ರೆ ಆಗಿರಕ್ ತಕ್ಕಂಗೆ ಅದೆಲ್ಲೋ ನಮ್ಮ ಮಾಮೂಲಿ ಈಗ ನಮ್ಮ ತೋಟಗಳಿಗೆ ಹಾಕಂತ ಮೋಟ್ರ್ಗಳಾದ್ರೆ ಹಾಕ್ಬಿಡ್ಬೋದು. ಅದು ದೊಡ್ಡದು ಮೇಡ್ ಟು ಆರ್ಡರ್ ಆಗಿರೋದ್ರಿಂದ ಈ ಪ್ರಾಜೆಕ್ಟ್ಗೋಸ್ಕರ ಮಾಡಿರೋದ್ರಿಂದ ಟೈಮ್ ತಗೋತಿದೆ. ಖಂಡಿತವಾಗ್ಲೂ ಮಾಡೋ ಅಂತ ಕೆಲಸ ಮಾಡ್ತೀವಿ. ಇವತ್ತು ನಾನು ನಿಮ್ಗೆ ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಟೊಯೋಟಾ ಫ್ಯಾಕ್ಟ್ರಿ ನಮ್ಮ ಕರ್ನಾಟಕದಲ್ಲಿ ಇದೆ. ಟೊಯೋಟಾ ಸ್ಪೇರ್ ಸಿಗಕ್ಕೆ 15 ದಿನ ಬೇಕು. ಇವತ್ತು ನಮ್ಮ ರಾಜ್ಯದಲ್ಲೇ ಮ್ಯಾನುಫ್ಯಾಕ್ಚರ್ ಆಗೋಂಥ ಟೊಯೋಟಾ ಕಂಪ್ನಿಗೆ ಸ್ಪೇರ್ಸ್ ಬೇಕಂದ್ರೆ 15 ದಿನ ಬೇಕು. ನಾವು ಫ್ಯಾಕ್ಟ್ರಿ ಇದೆ ಅಂತ ಹೋಗಿ ತರಕ್ಕಾಗಲ್ಲ, ಶೋರೂಮಲ್ಲೇ ತಗೋಬೇಕು. ಅದನ್ನ ತಗೋಬೇಕಂದ್ರೆ 15 ದಿನ ಕೇಳ್ತಾರೆ. ಈಗ ಇನ್ನು ಬೇರೆ ಕಂಪ್ನಿಗಳ ಕತೆ ಆದಾಗ ಪೂನಲ್ಲಿ ಈಗಾಗಲೇ ಕನಕಪುರದಲ್ಲೂ ಸಮಸ್ಯೆ ಆಗಿ ಆ ಮೋಟ್ರುನು ಅಲ್ಲಿಗೆ ಬಂದಿದೆ ಸಾರಂಗಿಗೆ. ಬೇಕಾದ್ರೆ ನೀವೆಲ್ಲ ನಮ್ಮ ಜೊತೆನೆ ಬನ್ನಿ. ನಾನು ಈಗ ಸಾರಂಗಿಗೆ ಒಂದಿನ ಭೇಟಿ ಕೊಡ್ಬೇಕು ಅನ್ಕೊಂಡಿದ್ದೀನಿ ನಾಳೆ ನಾಳಿದಾದ್ಮೇಲೆ. ಖಂಡಿತವಾಗ್ಲೂ ಅಲ್ಲೂ ಏನ್ ನಡೀತಿದೆ, ಇಲ್ಲಿಗಿಂತ ಇಲ್ಲಿ ಕೆರಳ್ಳಿ ಕೆರೆಗಿಂತ ಪ್ರೋಸೆಸ್ ಫಾಸ್ಟ್ ಆಗಿದ್ರೆ ಇದನ್ನು ಅಲ್ಲಿಗೆ ಶಿಫ್ಟ್ ಮಾಡಿ ಅನ್ನೋದು ನನ್ನ ಉದ್ದೇಶ. ಇವ್ರೇನು ಅಂದ್ರೆ ಅಟ್ಲೀಸ್ಟ್ ಇದನ್ನಾರು ಇಲ್ಲಿ ರೆಡಿ ಮಾಡ್ಕೊಂಡ್ರೆ ಏನಾದ್ರು ಬೇಸ್ ಆಗ್ತದೆ ಅಂತ. ಇವತ್ತು ಹೇಳ್ತಾರೆ ನಮ್ಗೆ ಒಂದ್ ಮೋಟ್ರ್ ರೆಡಿ ಮಾಡಿದ್ರೆ ಇಷ್ಟು ದಪ್ಪ ನೀರ್ ಬರ್ತದೆ, ಇನ್ ದಪ್ಪ ಬರೋದ್ರಿಂದ ತಿರ್ಗಾ ಪ್ರಯೋಜನ ಇಲ್ಲ.
ಚೂರು ಖುಷಿ ಬಾ.
ನಾನು ಅದಕ್ಕೆ ಏನ್ ಹೇಳ್ತೀನಿ, 2 ಮೋಟ್ರ್ ಬೇಸಿಕ್ ಆಗಿ ರೆಡಿ ಮಾಡಿ ಸ್ಟಾರ್ಟ್ ಮಾಡಿ.
ನೀನು ಹಿಡ್ಕೊಂಡಿದ್ಯಾ? ನಾನೇ ಹಿಡ್ಕೊಂಡಿರೋದು.
ಸುಮ್ಮನೆ ನಾಳೆ ನಾನು ನಿಮ್ ಸುಳ್ಳು ಭರವಸೆ ಕೊಟ್ಟು ತಿರ್ಗಾ ನಾಳೆ ಅಲ್ಲಿ ಹೋಗಿ ನೀವು ಇನ್ನು MLA ಅವ್ರು ಬಂದು 20 ದಿನ ಆಯ್ತು ಹೇಳಿದ್ರು ನಮ್ಗೆ ಮಾಡ್ಲಿಲ್ಲ, ನೀರ್ ಬಿಡಿಸ್ಲಿಲ್ಲ, ಇವ್ರ ವೈಫಲ್ಯ, MLAಗಳ ಮಾತು ಕೇಳಲಿಲ್ಲ, ಅಧಿಕಾರಿಗಳ ಅನ್ನೋಕ್ಕಿಂತ ಹೆಚ್ಚಾಗಿ ಸಮಸ್ಯೆ ಆಗಿರೋದಂತೂ ನಿಜ. ಅದ್ರಲ್ಲಿ ಯಾವುದೇ ಥರದ ಮುಚ್ಚು ಮರೆ ಇಲ್ಲವೇ ಇಲ್ಲ. ಇರೋನ್ ಹೇಳಕ್ಕೆ ನನ್ಗೇನು ಭಯ ಇಲ್ಲ. ಆದ್ರೆ ಅಲ್ಲ ಅಲ್ಲ, ಅದನ್ನೇ ಹೇಳ್ತೀನಲ್ಲ. ಹಂಗಾಗಿ ಕನಿಷ್ಠ ಪಕ್ಷ ಈ ಮೋಟ್ರ್ ಏನು ಇದ್ರಲ್ಲಿ ಓಪನ್ ಮಾಡಿದ್ದಾರೆ ಕೆರೆಹಳ್ಳಿಲಿ, ಅದು ರೆಡಿ ಹಾಕಿ ಈ ತಿಂಗಳು ಕೊನೆ ಬೇಕೇ ಬೇಕು. ನವೆಂಬರ್ 3-4ಕ್ಕಾದ್ರು ಬೇಕೇ ಬೇಕು ಫಸ್ಟ್ ವೀಕ್.
ಸರ್, ಈಗ ಅವರು ಕಳೆದ 80,000 ಕ್ಯೂಸೆಕ್ಸ್ ನೀರು ಹೊತ್ತೊಂದು ಇದೇ ಹೇಳ್ತಾ ಇದ್ದಾರೆ ಸರ್. ಈಗ ಮೋಟ್ರು ರಿಪೇರಿ ಆಗದ ಅಂತ ಅಂದ್ಬಿಟ್ಟು ಅವರು ಸ್ಟಾರ್ಟ್ ಮಾಡಿ ಈ ಜೂನ್ ಸ್ಟಾರ್ಟ್ ಮಾಡ್ಬೇಕಾಯ್ತು ಸರ್. ಅವರು ಈಗ ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ ಸರ್ 102 ದಿನ ಅವಕಾಶ ಕೊಟ್ಟವ್ರ. ಅದು ಮುಗಿದ ತಕ್ಷಣ ನಮ್ಗೆ ನಾಲ್ಕನೇ ಹಂತಕ್ಕೆ 50 ದಿನ ಅವಕಾಶ ಕೊಟ್ಟಿದ್ದಾರೆ ಸರ್. ಕಳೆದ ವರ್ಷನೂ ತುಂಬಿಸ್ಲಿಲ್ಲ.
45 ಡೇಸ್
ಈ ವರ್ಷ ಮೋಟರ್ ರಿಪೇರಿ ಅಂತ ಸ್ಟಾರ್ಟ್ ಮಾಡಿದ್ದೀನಿ ಗೊತ್ತಾಯ್ತಾ ಅಂತ ಸರ್ ನಮ್ಮ ಪ್ರಶ್ನೆ ಅವ್ರಿಗ.
ಅಲ್ಲ, ಅದು ಆಗ್ತದಲ್ಲ ಮಾದೇವಪ್ಪರ.
ಈಗ ಮೋಟರ್ಗಳು ಸಹ ಒಂದ್ ಸ್ಪೇರ್ ಪಾರ್ಟ್ ಇಟ್ಕದೆ ಅವರು ಸರ್ಕಾರದಲ್ಲಿ ಅಷ್ಟೊಂದು ದುಡ್ಡಿದೆ ಅಂತ ಹೇಳ್ತೀರಾ, ಒಂದ್ ಇಟ್ಕದೆ ಅವರು ಒಂದು ಸುಟ್ಟೋದ್ಮೇಲೆ ಇನ್ನೊಂದು ಓಡ್ತಾ ಇರ್ತಾ, ಒಟ್ಟಿಗೆ ಮೂರ್ ಸುಟ್ಟೋಗ್ಬಿಟ್ಟು ಒಂದೇ ಸರಿ ಮೂರ್ ಸುಟ್ಟಾಗಿದಾವೆ ಸರ್ ಅವ್ರಿಗೆ.
ಈಗ
ಒಂದ್ ರಿಪೇರಿ ಆದ್ಮೇಲೆ ಅವರು ನಿರ್ಲಕ್ಷ್ಯ ವಹಿಸಿದ್ದಾರೆ, ಒಂದ್ ಹೋಗಿದೆ ಇನ್ನೊಂದಿದೆ ಓಡುತ್ತೆ ಅಂತ ಮಾಡ್ಕೊಂಡಿದ್ದಾರೆ, ಅದು ಹೋಯ್ತಲ್ಲ ಇನ್ನೊಂದಿದೆ ಅಂತ ಮಾಡ್ಕೊಂಡಿದ್ದಾರೆ.
ಅಲ್ಲ, ಹೌದು, ಒಂದು ವಿಚಾರ
ಈಗ ಜನಗಳು ಮೂರ್ ಮೋಟರ್ ಹೋಗಿದೆಯಪ್ಪ, ಒಂದ್ ಸ್ವಲ್ಪ ದಿನ ಇರುವಂತಂದ್ರೆ ಅರ್ಶನ ನೀರ್ ತಟ್ಟೆ ಕೇಳುತ್ತ ಸರ್.
ಸರಿ, ನೀವು ಹೇಳೋದು ಒಪ್ಕೊಂಡೆ. ಬಟ್ ಒಂದ್ ಸಮಯ ಏನಾಗಿದೆ, ಒಂದು ಓಡ್ತಾ ಇತ್ತು, ಇನ್ನೊಂದು ಕೆಟ್ಟೋದಾಗ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ರಿಪೇರಿ ಮಾಡ್ತಿಲ್ಲ, ಅದು ನಾನು ಒಪ್ಕೋತೀನಿ. ಬಟ್ ಅದಕ್ಕೆ ಕಾರಣಗಳೇನು ಅಂದ್ರೆ, ಈಗ ಹೆಂಗ ರನ್ ಆಗ್ತಾ ಇತ್ತು, ಈಗ ನೀವು ಇಲ್ಲಿ ಪ್ರತಿಭಟನೆ ಮಾಡಿ ಗಲಾಟೆ ಮಾಡೋಕ್ಕಿಂತ ರನ್ ಆಗ್ಲಿ ಅನ್ನೋ ವಿಚಾರಕ್ಕೆ ಅವರು ರಿಪೇರಿ ಮಾಡಿಸ್ಲಿಕ್ಕೆ ಹೋಗಿಲ್ಲ. ಖಂಡಿತವಾಗ್ಲೂ ರಿಪೇರಿ ಮಾಡಿಸೋಂಥ ಕೆಲಸ ಮಾಡ್ತೀವಿ ಅಂತ ಹೇಳಿ ಇಷ್ಟು ಹೇಳಿದ್ದೀನಿ. ಆ ಜೊತೆಗೆ ನೀವು ಇಲ್ಲಿ ಸಮಸ್ಯೆಗಳು ಇದ್ರದ್ದು ಹೇಳಿದಿರ, ಅದು ನಮ್ಮ ತಾಲೂಕು ಕಚೇರಿಲಿ ಆಗಿತ್ತಿರುವಂಥ ಸಮಸ್ಯೆಗಳು VA ಬಗ್ಗೆ ಎಲ್ಲ ಹೇಳಿದ್ರೆ ಅದ್ರ ಬಗ್ಗೆ ಅಧಿಕಾರಿಗಳ ಕರೆದು ನಾನು ಸ್ಟ್ರಿಕ್ಟ್ ಮಾಡಿ ಏನ್ ಲೀಗಲ್ ಆಗಿದೆ ಡಾಕ್ಯುಮೆಂಟ್ಸ್ ಕೊಡ್ಸೋಕೆ ನಾವು ಪ್ರಯತ್ನ 100% ಮಾಡ್ತೀನಿ. ನನ್ನ ಉದ್ದೇಶ ಏನು ಅಂದ್ರೆ 100 ಜನಕ್ಕಾರು ಕೊಡ್ಲಿ, ಕರೆಕ್ಟಾಗಿ ಕೊಡ್ಲಿ. ಸುಮ್ಮನೆ ನಾವು 4000 ಅರ್ಜಿ ಇದೆ, 8000 ಅರ್ಜಿ ಇದೆ, ತಹಸೀಲ್ದಾರ್ಗೆ ಹಿಂಸೆ ಕೊಟ್ಟು ಅಧಿಕಾರಿಗಳಿಗೆ VAಗಳಿಗೆ ನೀವು ಅದೇನಿದೆ ಬರ್ಕೊಂಬನ್ನಿ, ಅಲ್ಲಿ ಫಸ್ಟ್ ಅವ್ರು ಕೊಟ್ಬಿಡೋಣ, ಅವ್ರ ಕಾಟದಿಂದ ತಪ್ಪಿಸ್ಕೊಳ್ಳೋಣ, ಅವ್ರ ಪ್ರತಿಭಟನೆ ಮಾಡೋದು ತಪ್ಪಿಸ್ಕೊಳ್ಳೋಣ ಅನ್ನೋಕ್ಕಿಂತ 100 ಜನ ಕೊಟ್ಟರು ನೆಮ್ಮದಿ ಆಗಿರೋರು ಕೊಡ್ಬೇಕು. ಒಂದು ಅದು ನನ್ನ ಉದ್ದೇಶ. ಸುಮ್ಮನೆ ನಾಳೆ ಖಾತೆ ಆಗಿಲ್ಲ ಅನ್ನೋದು, ತಿರ್ಗಿ RTC ಬಂದಿಲ್ಲ ಅನ್ನೋದು, ಅವ್ರ ಮಕ್ಳಿಗೆ ಹೋಗೋದು, ಅವ್ರ ಮಕ್ಳುಗಳು ನಾಳೆ ಕೋರ್ಟ್ ಕಲಿಯೋದು, ಅವೆಲ್ಲ ಆಗೋದು ಬೇಡ. ನೀವು ಕರೆಕ್ಟಾಗಿ ಕೊಡೋಕ್ಕೆ ಏನು ಮ್ಯಾಕ್ಸಿಮಮ್ ಆಗ್ತದೆ, ಏನು 4000 ಅರ್ಜಿ ರಿಜೆಕ್ಟ್ ಆಗಿದೆ, ಇನ್ನು 3,500 ಚಿಲ್ಲರೆ ಏನಿದೆ ಅದನ್ನ ಆದಷ್ಟು ಹಂತ ಹಂತವಾಗಿ ಕ್ಲಿಯರ್ ಮಾಡಕ್ಕೆ ನಮ್ಮ ಕಾಲಾವಕಾಶನ ಕೊಡಿ. ಯಾಕಂದ್ರೆ ನಾನು ಒಂದು ವಿಚಾರ ಹೇಳ್ತೀನಿ, ರೆವೆನ್ಯೂರ್ಗೆ ಇದ್ರ ಜೊತೆಗೆ ಬೇರೆ ಬೇರೆ ಕಾರ್ಯಕ್ರಮ ಕೆಲಸಗಳಿರೋದ್ರಿಂದ ಖಂಡಿತವಾಗ್ಲೂ ಮಾಡೋ ಅಂತ ಕೆಲಸ ಮಾಡ್ತೀವಿ ನಾವು. ಅದಕ್ಕೆ ಅಂತಾನೆ ಒಂದು ಡೆಡಿಕೇಟೆಡ್ ಟೀಮ್ ಇಟ್ಟು ಕೆಲಸ ಮಾಡಿಸೋಂತ ಮಾಡ್ತೀವಿ.
ಅಲ್ಲ ಸರ್, ಈಗ CF ಅವರು ಈಗ ಸಾಗುವಳಿ ಕೊಡ್ಬೇಕಾದ್ರೆ 100 ಮೀಟರ್ ದೂರ ಇದ್ರು ಕೊಡ್ತೀವಿ ಅಂತ ಹೇಳ್ತಾ ಇದಾರಂತ ಸರ್. ಅವರು ಅದ್ ಯಾವ ಕಾನೂನು ಹೇಳ್ತಾ ಇದಾರಂತ ಗೊತ್ತಿಲ್ಲ ಸರ್. ಈಗ ಮುಂಟಿಪುರ ಗ್ರಾಮದ ಹಂಗೆ ಸರ್, ಈಗ 1 to 5 ಎಲ್ಲ ಆಗೈತೆ. ಅವರು ಲಾಗಿನ್ ಮಾಡೋರಿಗೆ ಅವ್ರೆಲ್ಲರಿಗೂ RTC ಬರ್ತದೆ ಸರ್, ಒಂದ್ 40-50 ಜನಕ್ಕ.
ಆಯ್ತು, ಅದು ಮಾಡಿಸ್ಕೊಡ್ತೀನಿ.
ಅವ್ರು ಮಾಡ್ತಾ ಇಲ್ಲ ಸರ್.
ಈಗ ಒಂದು ಫಾರೆಸ್ಟ್
ಆಮೇಲೆ ಈಗ ಗೋಮಾಳನ ಸರ್ 30 ವರ್ಷ ಗಣಿಗಾರಿಕೆ ಮಾಡಕ ಲೀಸ್ ಕೊಡ್ತಾ ಇದ್ದೀರಾ ಗೋಮಾಳನ. ಗೋಮಾಳದಲ್ಲಿ ಹಾಕಿರೋ ರೈತರಿಗೆ ಸಾಗುವಳಿ ಕೊಡಕ ಹಿಂದೆ ಹೊಡಿತಾರ. ಇದು ಯಾವ ನಿಯಮ ಸರ್ ಇದು?
ಅದಕ್ಕೂ ಉದಾಹರಣೆ ಉತ್ತರ ಕೊಡ್ತೀನಿ.
ಈಗ ಮಳವಳ್ಳಿ ಈಗ
ಅದಕ್ಕೆ ಉತ್ತರ ಕೊಡ್ತೀನಿ. ಈಗ ಒಂದು ವಿಚಾರ ಹೇಳಿದ್ರಿ ನೀವು, ಫಾರೆಸ್ಟ್ CF ಅವ್ರ ವಿಚಾರ ಹೇಳಿದ್ರಲ್ಲ, CF ಅವರು ಖಂಡಿತವಾಗ್ಲೂ ಕಾನ್ಸಂಟ್ರೇಟ್ ಮಾಡಿಲ್ಲ. ಅವರು ಇದ್ರ ಬಗ್ಗೆ ಆಕ್ಷನ್ ತಗೊಂಡಿಲ್ಲ. ಯಾವ್ದ್ರ ಬಗ್ಗೆ? ಸಾಗೋಳಿ ಬಗ್ಗೆ. ಇವಾಗ ನಾವು ಒಂದ್ ಸ್ವಲ್ಪ ಅವ್ರಿಗೆ ನಾನು ಒಂದ್ ಕಳೆದ ಒಂದ್ 2-3 ತಿಂಗಳಿಂದ ಒತ್ತಡ ಏರಿ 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 ಅವ್ರು ನಾವು ಏನ್ ಹೇಳಿದ್ರು ಅವ್ರು ಏನ್ ಕೇಳ್ತಾರೆ ಅಂದ್ರೆ, ಸರ್ ಕಾಡು ಪ್ರಾಣಿಗಳದ್ದೇ ಹಾವಳಿ ಜಾಸ್ತಿ ಆಗ್ಬಿಟ್ಟಿದೆ, ನಾವು ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಕ್ ಆಗ್ತಿಲ್ಲ, ಸೊ ದಯವಿಟ್ಟು ನಮ್ಗೆ ಅವಕಾಶ ಕೊಡಿ ಅಂತಿದ್ರು. ಈಗ ನಾವು ಅದು ಆಗಲ್ಲ ಅಂತ ಹೇಳಿ ಈಗ ಮುಖ್ಯವಾಗಿ ಈ ಒಂದು ವಿಚಾರನ ತಗೊಳಕ್ ಹೇಳಿದೀನಿ ಒಂದು. ಎರಡನೇದು ಇದ್ ಹೇಳಿದ್ರಿ ನೀವು ಯಾವ್ದು ಗೋಮಾಳದ್ದು. ಗೋಮಾಳ ಏನಕ್ಕೆ ಇಟ್ಕೊಂಡಿರೋದು ಅಂದ್ರೆ ಹಸುಗಳು ಮೇಯಿಸ್ಲಿಕ್ಕಿರೋದು. ಅದು ಏನು ಹಸುಗಳು ಮೇಯಿಸ್ಲಿಕ್ಕೆ ಆಗದಿರೋ ಜಾಗಕ್ಕೆ ಸರ್ಕಾರ ಆದೇಶ ಮಾಡಿರ್ಬೋದು, ಯಾವ್ದು ಕೃಷಿ ಕ್ವಾರಿಂಗ್ ಮಾಡ್ಲಿಕ್ಕೆ. ಅದೇನಾದ್ರು ಸಮಸ್ಯೆಗಳಿದ್ರೆ ಅದನ್ನ ರದ್ದುಪಡಿಸೋಂತ ಕೆಲಸ ಮಾಡಿ.
ಸರ್, ಅದು ಒಂದು ಗ್ರಾಮ ಪಂಚಾಯತ್.